ಅಧ್ಯಕ್ಷರ ನಿರ್ದೇಶನದಂತೆ ಯಾರು ನಮ್ಮಲ್ಲಿ ಚೆನ್ನಾಗಿ ವ್ಯವಹಾರ ಮಾಡ್ತಾ ಇದ್ದಾರೆ.
ಧನ್ಯವಾದಗಳು. ಬಿದರ್ಕಾರಿಕಾ ಸಹಕಾರ ಸಂಘ ನಿಸ್ರಾಣಿ. ಬಿದರ್ಖಾನ್ ಅವರಿಗೆ ಧನ್ಯವಾದಗಳು. ಇದೀಗ ತೋಟಗಾರ ಕೊರಲ್ಕೈ ಸೇವಾ ಸಹಕಾರಿ ಸಂಘ ಕೊರಲ್ಕೈ.
ಆಗುತ್ತೆ. ಶ್ರೀಯುತರ ಕುಟುಂಬದವರು ದಯಮಾಡಿ ವೇದಿಕೆಯನ್ನು ಅಲಂಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಶ್ರೀಯುತರು ಎಂಟು ಎಂಟು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ರಾಮಚಂದ್ರ ಮತ್ತು ಗಣಪಮ್ಮ ಈ ದಂಪತಿಗಳ ಮಗ ನನ್ನ ಹವ್ಯಾಸ ಎಂದಿದ್ದಾರೆ. ಹವ್ಯಕ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿ ತಂದೆಯವರ ಕಾಲದಿಂದಲೂ ಮತ್ತು ಸರಿಸುಮಾರು ಶ್ರೀಯುತರು ನಲವತ್ತೈದು ವರ್ಷಗಳಿಂದ ಸಂಘದ ಸರ್ವತೋಮುಖ ಹಾರೈಸುತ್ತೇವೆ.
ದಯವಿಟ್ಟು ಕರತಾಡನದ ಮೂಲಕ ಸನ್ಮಾನಿತರನ್ನು ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ಳಿ.
ಅಗರು ಸಹ ಬೆಳೆದಿರುತ್ತಾರೆ. ಇವರ ತಂದೆಯೂ ಸಹ ನಮ್ಮ ಸಂಘದ ಸದಸ್ಯರು. ಸಂಘದ ಎಲ್ಲ ಸ್ಥಿತಿಗತಿಗಳಲ್ಲಿಯೂ ನಿರಂತರವಾಗಿ ವ್ಯವಹರಿಸಿ ಸಂಘದ ಸರ್ವತೋಮುಖ ಅಭಿವೃದ್ಧಿಗೆ ಸಹಕರಿಸಿ ಉತ್ತಮ ರೀತಿಯಲ್ಲಿ ವ್ಯವಹರಿಸುತ್ತಿರುವ ಶ್ರೀಯುತರಿಗೆ ಹಾಗೂ ಇವರ ಕುಟುಂಬಕ್ಕೆ ಭಗವಂತನ ಸಂಪೂರ್ಣ ಆಶೀರ್ವಾದ ಇರಲೆಂದು ಹಾರೈಸುತ್ತೇವೆ.
ಶ್ರೀ ರಾಮಕೃಷ್ಣ ದೇವಪ್ಪ ಹೆಗಡೆ ದೊಡ್ಡಮನೆ. ಮುಂದಿನ ಸನ್ಮಾನಿತರು ಶ್ರೀ ದೇವರು ಮಹಾಬಲೇಶ್ವರ ಹೆಗಡೆ ಅರಿಶಿಣಗೋಡು.
ತೆಂಗು ಬೆಳೆಗಳನ್ನು ಸಹ ಬೆಳೆದಿದ್ದಾರೆ. ಓದುವುದು ಅವರ ಮುಖ್ಯ ಹವ್ಯಾಸವಾಗಿರುತ್ತದೆ. ಸಂಘದೊಂದಿಗೆ ಮೆಣಸನ್ನು ಸಂಘದಲ್ಲಿಯೇ ವಿಕ್ರಿ ಮಾಡುತ್ತಾ ಉತ್ತಮ ಸದಸ್ಯರೆನಿಸಿಕೊಂಡಿರುತ್ತಾರೆ. ಸಂಘದೊಂದಿಗೆ ಸುದೀರ್ಘ ಕಾಲದಿಂದಲೂ ಉತ್ತಮ ವ್ಯವಹಾರಿಕ ಸಂಬಂಧವನ್ನು ಹೊಂದಿದ್ದು, ಸಂಘದ ಕಷ್ಟ ಸುಖಗಳಲ್ಲಿ ಹೆಗಲಾಗಿ ನಿಂತ ಹಿರಿಯ ಸದಸ್ಯರಾದ ಇವರಿಗೆ ಮತ್ತು ಇವರ ಕುಟುಂಬಕ್ಕೆ ಭಗವಂತನು ಅನುಗ್ರಹಿಸಲೆಂದು ಆಶಿಸುತ್ತೇವೆ.
ರಿಗೆ ದೇವರ ಸಂಪೂರ್ಣ ಆಶೀರ್ವಾದ ಇರಲೆಂದು ಹಾರೈಸುತ್ತೇವೆ.
ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಮುಂದಿನ ಸನ್ಮಾನಿತರು ಶ್ರೀ ಮಂಜುನಾಥ್ ಗಿಡ್ಡಗೌಡ ಹೊಸಕೊಪ್ಪ.
ರೈತಾಪಿ ಕೆಲಸವನ್ನು ಮುಂದುವರಿಸುತ್ತಿರುವ ಇವರಿಗೆ ಆರೋಗ್ಯ ಭಾಗ್ಯವನ್ನು ನೀಡಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಹಾಗೂ ನಿಭಾಯಿಸುತ್ತಿದ್ದಾರೆ. ಇವರ ತೋಟದಲ್ಲಿ ಅಡಿಕೆ ಬೆಳೆಯ ಜೊತೆಗೆ ಉಪ ಬೆಳೆಗಳಾಗಿ ಬಾಳೆ, ಕಾಳುಮೆಣಸನ್ನು ಬೆಳೆದಿರುತ್ತಾರೆ. ನಿಯತವಾಗಿ ಹಾಗೂ ಪ್ರಾಮಾಣಿಕವಾಗಿ ವ್ಯವಹರಿಸುತ್ತಾ ಸಂಘದೊಂದಿಗೆ ಬಂದಿದ್ದು, ತಾವು ಬೆಳೆದ ಅಡಿಕೆ ಮತ್ತು ಮೆಣಸನ್ನು ಸಂಘದಲ್ಲಿಯೇ ವಿಕ್ರಿ ಮಾಡುತ್ತಾ ಉತ್ತಮ ಸದಸ್ಯರೆನಿಸಿಕೊಂಡಿರುತ್ತಾರೆ. ರೈತಾಪಿ ಕೆಲಸವನ್ನು ಮಾಡಿಕೊಂಡು ಸುಖದಿಂದ ಜೀವನ ನಡೆಸುತ್ತಿರುವ ಇವರಿಗೆ ಶ್ರೀ ದೇವರು ಹೆಚ್ಚಿನ ಆಯುಷ್ಯ ಮತ್ತು ಸೌಭಾಗ್ಯವನ್ನು ನೀಡಿ.
ತೆಂಗು, ಬಾಳೆಗಳಂತಹ ಬೆಳೆಗಳನ್ನು ಬೆಳೆದಿದ್ದಾರೆ. ಇವರಿಗೆ ದೇವರು ಹೆಚ್ಚಿನ ಆರೋಗ್ಯ ಹಾಗೂ ಆಯಸ್ಸು.
ಮೈಲಿ ಮಂಜಾನಾಯಕ್ ಕುಟುಂಬದವರಿಗೆ ಧನ್ಯವಾದಗಳು. ಶ್ರೀ ಸುಬ್ರಾಯ್ ನಾರಾಯಣ್ ಹೆಗಡೆ ಬಪ್ಪನ್ಕೇರಿ. ಮುಂದಿನ ಸನ್ಮಾನಿತರು ಶ್ರೀ ರಾಮಚಂದ್ರ ಶಂಕರಗೌಡ ಚಿಕ್ಕಟ್ಟೆ ಮನೆ. ಶ್ರೀ ಸುಬ್ರಾಯ್ ನಾರಾಯಣ್ ಹೆಗಡೆ ಬಪ್ಪನ್ಕೇರಿ.